ನಾನು ಮಟ್ರ ಸಾಹೇಬರು ನಾಲ್ಕೈದು ಸರ್ತಿ ಈ ಕಡೆ ಎಲ್ಲ ಬಳ್ಳಾರಿ ಹಿಡ್ಕೊಂಡು ಹರಪನಹಳ್ಳಿ ತನಕ ಹೋಗಿದ್ದೀವಿ. ಮತ್ತು ಇಲ್ಲಿ ಯಾವಾಗಾದ್ರೂ ಸ್ಟ್ರೈಕಲ್ಲಿ ಕೂತ ಫ್ರೀಡಮ್ ಪಾರ್ಕನ್ನು ಹೋಗಿ ನಾನು ಅವ್ರ ಜೊತೆ ಮಾತಾಡಿದ್ದೀನಿ. ಮತ್ತು ಯಾರದೇ ಫೋನ್ ಬರಲಿ, ಇಲ್ಲಿ ಯಾರಾದರೂ ಕೇಳಿ, ನನಗೆ ಫೋನ್ ಬಂದರೆ ನಾನು ಎತ್ತಿಲ್ಲ ಅಂದ್ರೆ ನಾನು ಇವತ್ತೇ ನಾನು ಎಲೆಕ್ಷನ್ನೇ ನಿಂದ್ರಲ್ಲ. ನಾನು ಎಲ್ಲರ ಜೊತೆ ಯಾವಾಗೇ 24x7 phone ಬಂದರೆ ಅವ್ರ ಜೊತೆ ಸಂಪರ್ಕಿಸಿ ಪ್ರಾಮಾಣಿಕವಾಗಿ ನಾನು ಸೇವೆ ಸಲ್ಲಿಸಿದ್ದೀನಿ. ಯಾಕಂದ್ರೆ ನಾನು ರಾಜಕಾರಣಿಯ ಮನಿತವನು. ನಮ್ಮ ತಂದೆಯವರು ದಿವಂತ ಬಸವರಾಜ್ patil ಅವರು 4 ಸರ್ತಿ, 5 ಸರ್ತಿ MLA, 3 ಸರ್ತಿ MLC. ನಮ್ಮ ಬ್ರದರ್ 4 ಸರ್ತಿ MLA, ex minister. ನನ್ನ ತಮ್ಮನೂ MLC ಇದ್ದ, ನಾನು MLC ಇದ್ದೀನಿ. And I am a graduate doctor. I am running KG to PG education institutions. ಎಲ್ಲ ಕಾಲೇಜ್ ಇದೆ ನನ್ನ ಹತ್ರ. High school, primary, medical college ಒಂದು ಬಿಟ್ಟು ಇಂಜಿನಿಯರಿಂಗ್ ಎಲ್ಲ ಕಾಲೇಜಸ್ ಇದೆ. ಯಾರ್ಯಾರು ಏನೇನು ಸಮಸ್ಯೆಗಳಿದೆ ನೇರವಾಗಿ ನನಗೆ ಗೊತ್ತಿದೆ. I know how to tackle the things. ಇಷ್ಟು ಮಾತ್ರ ಹೇಳ್ತೀನಿ, ಸಮಸ್ಯೆಗಳನ್ನ ನೇರವಾಗಿ ಹೇಳ್ತೀನಿ. ನಾನು 2018ರಲ್ಲಿ MLC ಆದ ಒಂದು ವರ್ಷದಲ್ಲಿ ಆದ ಕೂಡಲೇ 2 ವರ್ಷ ಕೊರೋನಾ ಬಂತು, ಹೌದಲ್ಲ? ಮತ್ತು ಎಲ್ಲಕ್ಕ ಕಷ್ಟದ ಕೆಲಸ ಏನು ಅಂದರೆ ಇದು ಎಲ್ಲಕ್ಕ ಕಾನ್ಸ್ಟಿಟ್ಯೂನ್ಸಿ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ, ಹೌದಲ್ಲ? ಒಂದು MLA ಅವರಿಗೆ 160 ಊರು, ಹಳ್ಳಿ ಊರು ತಿರ್ಬೇಕಾದ ಕಷ್ಟ. 6600 ಊರು ಬರುತ್ತೆ. ಒಂದು ಹೆಲಿಕಾಪ್ಟರ್ ಕೊಟ್ಟರು ನಾನು ತಿರ್ಗಾಡೋಕ್ಕಾಗಲ್ಲ, ತಾವು ಹೇಳಿ. ಇದು ಯಾಕಂದರೆ ಇದು 2 ಪಾರ್ಟ್ ಮಾಡಿ ಏನಾದರೂ ಮಾಡಿ ಮತ್ತೆ ಮಾಡಿದರೆ ಇದು ಏನಾದರೂ ಸಮಸ್ಯೆ ಮಾಡ್ಬೋದು. ನಂದೂರು bidar ಅಂತ ತಿಳ್ಕೊಳ್ಳಿ, ಇಲ್ಲಿ ಬರಬೇಕಾದ್ರೆ ಇವಾಗ ನೋಡಿ ನಾವು ಎಷ್ಟು ಫಾಸ್ಟ್ ಬಂದ್ರು ಸಮಯ. ಅದಕ್ಕೆ ನಾನು ಆದಷ್ಟು ಸೇವೆ ಸಲ್ಲಿಸಿದ್ದೀನಿ. ನಾನು doctor ಇದ್ದೀನಿ, ಎಲ್ಲ ನನಗೆ ಗೊತ್ತು what is the problem of ಪದವೀಧರರದು ಮತ್ತು ಟೀಚರ್ಸು. ಅದು ಎಲ್ಲಕ್ಕೆ ಮತ್ತೊಂದು ಜಾಸ್ತಿ ನನಗೇನಂದ್ರೆ ನಂಗೆ ಬಲ ಏನಿದೆ ಅಂದರೆ ನನ್ನ ಜೊತೆ ಶರಣಪ್ಪ ಮಟ್ರು ಸಾಹೇಬ್ ಇದ್ದಾರೆ. ಯಾಕಂದರೆ he is a advocate and he know the act and section about everything. ಅವ್ರ ಜೊತೆ ಇದ್ದಿನ ಮೇಲೆ ನಂದು ಬಿಟ್ಟು ಅವ್ರ ಜೊತೆ ನಿಂತ್ಕೊಂಡೆ ನಾನು ಸಾಕಷ್ಟು ಕಲ್ಕೊಂಡಿದ್ದೀನಿ. ಮತ್ತು ಇದು ಏನಿದೆ, ಇದು ಕಷ್ಟದ ಕೆಲಸ. ಯಾಕಂದರೆ MLA ಅಂದರೆ ಎಲ್ಲಾದರೂ ಹೋಗಿ ಭೇಟಿ ಆಗ್ಬೋದು. ನಾನು ಪದವೀಧರರು ನೋಂದಣಿ ಮಾಡ್ಕೊಂಡಿದ್ದವ್ರ ಜೊತೆನೇ ಸಂಪರ್ಕಿಸ್ಬೇಕಾಗುತ್ತೆ. ಟೀಚರ್ಸ್, ಯಾವ ಟೀಚರ್ಸು ನಮ್ಮ ಹತ್ರ ಬರಲ್ಲ, they will call us. ಮತ್ತು ಅವ್ರು ಏನು ಹೇಳ್ತಾರೆ, ಒಂದು ತಾಸು ಬಿಟ್ಟು ಮತ್ತೆ ಫೋನ್ ಮಾಡಿ ಕೇಳ್ತಾರೆ, ಸರ್ ನೀವು ಮಿನಿಸ್ಟ್ರಿಗೆ ಮಾತಾಡಿರಿ ಏನಂತ. ಅಷ್ಟುವರೆಗೆ ನಾನು ಮಾತಾಡೋರಿಗೆ ಹೇಳಬೇಕಾಗುತ್ತೆ, ಯಾಕಂದ್ರೆ ಅವರೆಲ್ಲ ಜಾಬಲ್ಲಿ ಇರ್ತಾರೆ. ಇದು ತಮಗೆಲ್ಲ ಗೊತ್ತಿದೆ. ಯಾಕಂದರೆ ಇವನ್ I know, ಯಾಕಂದರೆ ಮತ್ತೊಂದು ಎರಡನೇ ಬಾರಿ ನಾನು ಏನಾದರೂ ಕೆಲಸ ಮಾಡಿದ್ದೀನಿ ನಾನು ಅಂತ ಹೇಳಿ congress ಪಕ್ಷದವ್ರು ನನಗೆ ಗೊತ್ತಿರಿಸಿ ಟಿಕೆಟ್ ಕೊಟ್ಟಿದ್ದಾರೆ. ಮತ್ತು ಮೊದಲನೇ ಬಾರ ಇಡೀ ಕರ್ನಾಟಕದಲ್ಲಿ ನಾವು ಮಟ್ರು ಸಾಬರು ಮೊದಲನೇ ಇದು ತೆರೆದಿದ್ದು ಫಸ್ಟ್ ಟೈಮ್ ಅಂದ್ರೆ ನಾವು ಇಬ್ಬರೇ. ಮತ್ತು ಮುಂಚೆ ಇದಕ್ಕೊಂದು ನ್ಯಾಕ್ ಇದೆ, ಒಂದು ಟೆಕ್ನಿಕ್ ಇದೆ, ಯಾವ ಥರ MLC election ಮಾಡಬೇಕು ಅಂತೇಳಿ. ಮುಂಚೆ ಅದು BJPದವರು ಮಾಡ್ತಾಯಿದ್ರು, ಅವ್ರಿಗಿಂತ ಚೆನ್ನಾಗಿ ಟೆಕ್ನಿಕ್ ನಮಗೆಲ್ಲ ಗೊತ್ತಾಗಿದೆ. ಹೀಗಾಗಿ ಈ 6 ಕಾರು ನಾವೇ ಗೆದ್ದಿತೀವಿ ಅಂತ ಈ ವೇದಿಕೆ ಮುಖಾಂತರ ನಾನು ಹೇಳ್ತೇನೆ.
ಮತ್ತೆ ಈಗ ಮತ್ತೊಂದು ಏನಾಗಿದೆ ಅಂದ್ರೆ, ಮುಂಚೆ ನಾವು ನಾವೇ ಮಾಡ್ಬೇಕಾಯ್ತಿತ್ತು, ಈಗ ಎಲ್ಲರೂ ನಮ್ಮ ಜೊತೆ ಇದ್ದಾರೆ. ಈ ಕಲ್ಯಾಣ ಕರ್ನಾಟಕದಲ್ಲಿ 26 MLA ನಮ್ಮ congress ಪಕ್ಷದವರು, 27 congress ಪಕ್ಷದವರು ಇದ್ದಾರ. ನಮ್ಮ ಹೈಕಮಾಂಡ್ ಅವರಿಗೆಲ್ಲ ಸೂಚನೆ ಕೊಟ್ಟಿದ್ದಾರ, ಇದು ಖಾಲಿ ಚಂದ್ರಶೇಖರ್ patil ಎಲೆಕ್ಷನ್ ಅಲ್ಲ, ಎಲ್ಲ 7 ಮಂತ್ರಿಗಳು, 26 MLAಗಳು ತಾವೆಲ್ಲರೂ ಸಂಪರ್ಕಿಸ್ಬೇಕಂತೇಳಿ. ಇವತ್ತು ನನಗೆ ಭಾಳ ಬಲ ಬಂದಿದೆ. ನಾನು 100% ಗೆದ್ದೇ ಗೆದ್ದಿದ್ದೀನಿ. ಈ ನಿಮ್ಮ ಮೂಲಕ.